ಫ್ರೆಂಡ್ಸ್, ಅಲ್ಲಿ ಶಾಂತಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೆ. ಬಟ್ ಏನಪ್ಪ ಅಂತಂದರೆ ಮಲೆಮಹದೇಶ್ವರ ಸ್ವಾಮಿಯವರು ಮಂಡಿಯೂರಿದ ಗದ್ದಿಗೆ ಅಂತ ಇಲ್ಲೊಂದು ಕಡೆ ಬರೆದಿತ್ತು. ಇಲ್ಲೊಂದು ಚಿಕ್ಕದಾದ ದೇವಸ್ಥಾನ ಇದೆ, ನೀವು ನೋಡ್ಬೋದು. ನೋಡಿ, ಕಾಣಿಸ್ತಾ ಆಯ್ತಾ? ಒಂದು ನಿಮಿಷ, ಅಲ್ಲಿ ನೋಡಿ, ಶ್ರೀ ಮಲೆಮಹದೇಶ್ವರ ಸ್ವಾಮಿಯವರು ಮಂಡಿ ಊರಿದ ಗದ್ದಿಗೆ ಅಂತ ಬರ್ದೈತೆ. ಬನ್ನಿ, ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ದೇವರೇ ಕಾಪಾಡಪ್ಪ. ಇಲ್ಲಿ ನೀವು ನೋಡ್ಬೋದು, ಆ ಬಂಡೆ ಏನಿದೆ, ಬಂಡೆಗೆ ಮಂಡಿ ಊರಿರೋ ಗುರುತಿಗೆ ಆ ಬಂಡೆನೇ ಅಡ್ತ್ಕೊಬಿಟ್ಟೈತೆ. ಇವಾಗ ನೀವು ನೋಡ್ತಾ ಇದ್ರಲ್ಲ, ಆ ಸೆಂಟ್ರಲ್ಲಿ ಚೆಂಡು ಐತಲ್ಲ ನೋಡಿ, ಅಲ್ಲಿ ಕಲ್ಲು ಹೆಂಗೆ ಆ ಬಂಡೆನೇ ಹೆಂಗೆ ಇಳಿಕೊಬಿಟ್ಟೈತೆ ಅಂತ ನೋಡ್ಬೋದು ನೀವು ಇವಾಗ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಅದು ಬಿಟ್ಟರೆ ಇಲ್ಲಿ ಫೋಟೋಗಳೈತೆ ಅಷ್ಟೇ, ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಬಟ್ ಏನಪ್ಪ ಅಂತಂದರೆ ಮಲೆಮಹದೇಶ್ವರ ಸ್ವಾಮಿಯವರು ಮಂಡಿ ಊರಿರೋ ಜಾಗ ನೋಡಿ ಯಾವ ರೀತಿ ಕಾಣಿಸ್ತೈತೆ. ಆ ಬಂಡೆನೇ ಇಳಿಕೊಂಡಿರೋದ್ರಿಂದ ಬಂಡೆಗೇ ಪೂಜೆ ಮಾಡ್ತಾ ಇದ್ದಾರೆ. ನಿಮಗೆ ದೇವಸ್ಥಾನ ನೋಡೋದಕ್ಕೆ ನಿಮಗೆ ಈ ರೀತಿ ಕಾಣಿಸುತ್ತೆ, ನೀವು ನೋಡ್ಬೋದು. ಪ್ರಭುಲಿಂಗೇಶ್ವರ ಸ್ವಾಮಿಯವರು ಏನಂತಾರೆ, ಹಾವು ಚೇಳು ಎಲ್ಲನೂ ಹಿಡ್ಕೊಬಂದು ಆ ಕೊಳದಲ್ಲಿ, ನಾನು ಲಾಸ್ಟ್ ವೀಡಿಯೋ ನೋಡಿದರೆ ಗೊತ್ತಾಗಿರುತ್ತೆ ನಮಗೆ, ಆ ಕೊಳದಲ್ಲಿ ಅದ್ದಿ ಅದನ್ನೆಲ್ಲ ಹೂವಾಗಿ ಬದಲಾಯಿಸಿ ಪರಿವರ್ತನೆ ಮಾಡಿ ತಗೊಂಡೋಗಿ ಪೂಜೆಗೆ ತಗೊಂಡೋಗಿ ಕೊಡ್ತಾ ಇದ್ರಂತೆ. ಯಾರಿಗೆ? ಪ್ರಭುಲಿಂಗೇಶ್ವರ ಸ್ವಾಮಿಯವ್ರಿಗೆ. ಅವರು ಕೊಡ್ತಾ ಇರಬೇಕಾದ್ರೆ ಅವ್ರ ಜೊತೆಗಿರೋರು ಇಲ್ಲಿ ಇಲ್ಲ, ಈ ಥರ ಹೂಗಳನ್ನೆಲ್ಲ ನೀವ್ಯಾಕೆ ತರ್ತಾ ಇಲ್ಲ ಅಂತ ಕೇಳಿದಾಗ, ಇಲ್ಲ, ಅವ್ರು ಈ ಥರ ಹಾವು ಚೇಳನ್ನೆಲ್ಲ ಹೊಡ್ಕೊಂಡು ಬಂದು ಈ ಥರ ಹೂವಾಗಿ ಬದಲಾಯಿಸಿ ನಿಮಗೆ ತಂದು ಕೊಡ್ತಾ ಇದ್ದಾರೆ, ಅದಕ್ಕೋಸ್ಕರ ಮಾದಪ್ಪ ತಂದು ಕೊಡೋ ಹೂವು ತುಂಬ ಚೆನ್ನಾಗೈತೆ, ನಾವು ತಂದು ಕೊಡೋ ಅಂಥದ್ದು ಚೆನ್ನಾಗಿಲ್ಲ ಅಷ್ಟೇ. ಬೇಕಾದರೆ ನಿಮ್ಗೆ ಅಷ್ಟೊಂದು ಡೌಟ್ ಇದ್ದರೆ ಅವರು ಬರಬೇಕಾದ್ರೆ ನೋಡಿ, ಬೇಕಾದ್ರೆ ಮಾದಪ್ಪ ಅವ್ರು ಬರಬೇಕಾದ್ರೆ ಹಾವು ಚೇಳನ್ನೆಲ್ಲ ಹೊಡ್ಕೊಂಡು ಬಂದು ಅಲ್ಲಿ ನೀರಿನಲ್ಲಿ ಅದ್ದಿ ಅದನ್ನೆಲ್ಲ ಹೂವಾಗಿ ಬದಲಾಯಿಸ್ತಾರೆ ಅಂತ ಹೇಳಿದಾಗ, ಸರಿ ಒಂದ್ಸಲಿ ನೋಡೋದ ಅಂತ ಅಂದ್ಬಿಟ್ಟು ಪ್ರಭುಲಿಂಗೇಶ್ವರ ಸ್ವಾಮಿಯವರು ಬೆಟ್ಟದ ಮೇಲಿಂದ ನಿಂತ್ಕೊಂಡು ನೋಡಬೇಕಾದ್ರೆ ಇವರು ಆ ಹಾವು ಚೇಳನ್ನೆಲ್ಲ ನೀರೊಳಗಡೆ ಅಜ್ಜಿ ಅದನ್ನೆಲ್ಲ ಹೂವಾಗಿ ಬದಲಾಯಿಸಿ ಜೋಳಕ್ಕೆ ಹಾಕೊಂಡು ಬರೋದನ್ನು ನೋಡ್ಬಿಡ್ತಾರೆ. ಅದನ್ನು ನೋಡ್ಬಿಟ್ಟು, ನೀನು ಮಹಾಪುರುಷ ಕಣಪ್ಪ, ನೀನಿಲ್ಲಿ ಇರೋದು ಸರಿಯಲ್ಲ, ನನಗೆ ಕಣ್ಣು ಕಾಣದೆ ಇರೋ ಕಡೆಗೆ ದೂರ ಕೊರಟೋಗ್ಬಿಡು ಅಂತಂತಾರಂತೆ. ಆವಾಗ ಅಲ್ಲಿ ಕಾಣಿಸ್ತಾ ಇತ್ತ ಬೆಟ್ಟ, ಅಲ್ಲಿ ಕಾಣಿಸ್ತಾ ಇತ್ತ ಬೆಟ್ಟ, ಅಲ್ಲಿಂದ ನೆಗಿತಾರಂತೆ ಈ ಕಡೆಗೆ. ನೆಗೆದಾಗ ಮಂಡಿ ಊರಿದಾಗ ಇಲ್ಲಿ ಆ ಬಂಡೆ ಏನೈತೆ, ಮಂಡಿ ಊರಿದಾಗ ಅಲ್ಲಿ ಕೆಳಗಡೆಗೆ ಅಡ್ತ್ಕೊಬಿಟ್ಟೈತೆ. ಆ ಒಂದು ಜಾಗನ ಮಂಡಿ ಊರಿ ಅಂತ ಮಲೆಮಹದೇಶ್ವರ ಸ್ವಾಮಿಯವರು ಮಂಡಿ ಊರಿದ ಗದ್ದಿಗೆ ಅಂತ ಅದನ್ನು ಪೂಜೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇವಾಗ ಮಹದೇಶ್ವರ ಸ್ವಾಮಿಗಳವರು ಇಲ್ಲಿಗೆ ಬಂದು ಅಜ್ತಾ ಇದ್ರು.
ಹಾಂ, ಅಜ್ಜಿತಿದ್ದು
ಎಂಥ ಪವಿತ್ರವಾದ ಸ್ಥಳಕ್ಕೆ ಬಂದಿವಿ ನಾವು.
ನೋಡಿ ನೋಡಿ ಇದು.
ಮಾದಪ್ಪನ ಬೆಟ್ಟಕ್ಕೆ ಹೋಯ್ತೀವಿ, ಮಹದೇಶ್ವರನ ಕಾಣಿಸಲ್ಲ. ಆದ್ರೆ
ಇದನ್ನೆಲ್ಲ ಮೊದಲೆಲ್ಲ ಶಿಸ್ತು ಮಾಡಿ ಇದು ಮಾಡ್ತಿದ್ರು ಊರವರೆಲ್ಲವ.
ಹಾಂ ಹಾಂ
ಯಾವಾಗಿದೆಲ್ಲ ನೀರು ಅಲ್ಲೇ ತೋಕ ಮಾಡ್ಕೊಂಡ್ರು, ಈ ಕಡೆಯಿಂದ ಇಳಿಸಿರು.
ಇವಾಗ ಬೆಟ್ಟದ ಮೇಕ್ ನೀರು ಹೋಯ್ತಲ್ಲ, ಇವಾಗ ಅಲ್ಲೇ ಎಲ್ಲನೂ ಇದು ಮಾಡ್ಕೋತಾರೆ.
ಅಲ್ಲೇ ನೋಡಿ ಅಲ್ಲಿಂದ ಹೋಗ್ತಾರೆ, ಲೈನ್ ಕೊಟ್ಟಿದ್ದಾರೆ, ಇದು ಮಾಡ್ಕೊತಾರೆ ನೋಡಿ.
ಹಾವು ಚೇಳನ್ನೆಲ್ಲ ಬಡ್ಕೊಬಂದು ಇಲ್ಲಿ ಹಜ್ಕೊಂಡು ಹೂವಾಗಿ ಪರಿವರ್ತನೆ ಮಾಡಿಬಿಡ್ತಿದ್ರು.
ಇಲ್ಲ, ಇದಕ್ಕೆ ಮದ್ದಿನ ಬಾವಿ ಅಂತ ಪರಿವರ್ತನೆ ಮಾಡ್ಕೊಂಡು ಬಂಡೆ ಮೇಲೆ ಕೂತ್ಕೊಂಡು ನೋಡಿ ನ್ಯಾರ್ಕಿದೆಲ್ಲ ನೋಡ್ತಾನೆ, ಅಜ್ಜಿಗೆ ಹೋಗೋದು ನೋಡ್ಬಿಟ್ಟು
ಹಾಂ, ನೋಡ್ಬಿಟ್ರು ಸ್ವಾಮಿಗಳು. ಓ
ನೀ ಬೇಡ ಹೋಗಪ್ಪ, ನನಗಿಂತ ದೊಡ್ಡ ಮನುಷ್ಯ, ನಿನಗೆ ಇಲ್ಲಿ ಜಾಗ ಇಲ್ಲ, ನನ್ನ ಕಣ್ಣು ಮರೆ ಹೊರಟೋಗು ಅಂದರು.
ದೊಡ್ಡ ಮನುಷ್ಯ, ಹಾಂ ಹೊರಟೋಗು ಅಂತ ಅಂದ್ಬಿಟ್ಟು ಕಳಿಸ್ಬಿಟ್ರು.
ಆ ಕಣ್ಣು ಮರೆ ಹೊರಟೋಗು ಅಂದ್ರಲ್ಲ, ಅದಕ್ಕೆ ಅವರು ಇವ್ರ ಕಣ್ಣು ಕಾಣದೆ ಪಾತಾಳಕ್ಕೆ ಹೋಗಿ ನಡುಮಲೆಲ್ಲ ಕೂತು ಕಾಣದೆ ಇದು.
ಕಾಣ್ದಿದಂಗೆ ಹೊಂಟೋಗಿದ್ರು. ಪಾತಾಳಕ್ಕೆ ಹೋಗಿ ಕೂತಾರ, ನಡುಮಲೆಯಲ್ಲಿ ಹೋಗಿ ಕೂತಾರ, ಯಾರು ಕಾಣಿಸ್ಬಾರ್ದು ಅಂತ. ಇದು ಇಲ್ಲಿನ ಒಂದು ಸ್ಟೋರಿ. ಎಷ್ಟೋ ಜನಕ್ಕೆ ಈ ಜಾಗ ಗೊತ್ತಿರಲ್ಲ, ನನಗೂ ಗೊತ್ತಿರಲಿಲ್ಲ. ಬಟ್ ಏನಪ್ಪ ಅಂದರೆ ಅನ್ಎಕ್ಸ್ಪೆಕ್ಟೆಡ್, ನಾನು ಎಲ್ಲೋ ಬೇರೆ ಕಡೆ ಆ ಕಡೆ ಹೋಗ್ತಾ ಇದ್ದೆ, ಈ ಜಾಗನೂ ನೋಡ್ದಂಗಾಯಿತು. ನೋಡಿ, ನಿಮಗೆ ಈ ದೇವಸ್ಥಾನ ಈ ರೀತಿ ಕಾಣಿಸುತ್ತೆ. ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಐತೆ, ಮೋಸ್ಟ್ಲಿ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಯವರ ದೇವಸ್ಥಾನ ಅದೇ ಅಂತ ಅನಿಸುತ್ತೆ. ಅದರ ಪಕ್ಕದಲ್ಲೇ ಈ ಒಂದು ದೇವಸ್ಥಾನ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಕುಂತೂರಲ್ಲಿ ಮಲೆಮಹದೇಶ್ವರ ಸ್ವಾಮಿಯವರು ಪ್ರಭುಲಿಂಗೇಶ್ವರ ಬೆಟ್ಟದಿಂದ ಇಲ್ಲಿಗೆ ಜಿಗಿದಾಗ, ನೆಗೆದಾಗ, ಅಲ್ಲಿಂದ ಬಂದು ಬಂಡೆ ಮೇಲೆ ಮಂಡಿ ಊರಿದಾಗ ಆ ಬಂಡೆ ಯಾವ ರೀತಿ ಅಡ್ತ್ಕೊಂಡೈತೆ ಅಂತ ಇವಾಗ ನೀವು ನೋಡಿದ್ರಲ್ಲ. ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ಈ ಒಂದು ದೇವಸ್ಥಾನ ನೋಡೋದಕ್ಕೆ ನಮಗೆ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಟೈಮ್ ನೀವೇನಾದ್ರು ಕುಂತೂರಿಗೆ ಇಲ್ಲಿ ಪ್ರಭುಲಿಂಗೇಶ್ವರ ಬೆಟ್ಟಕ್ಕೆ ಬಂದಾಗ ಇಲ್ಲಿ ಪಕ್ಕದಲ್ಲೇ ಒಂದು ಅರ್ಧ ಕಿಲೋಮೀಟ್ರ್ ಆಗಲ್ಲ, ಈ ಕಡೆ ಸೈಡ್ಗೆ ಅಲ್ಲೊಂದು ನೀವು ಬೋರ್ಡ್ ನೋಡಿದ್ರಿ ಅಲ್ವಾ, ಅದನ್ನು ಡಿಸ್ಪ್ಲೇಲಿ ಹಾಕ್ತೀನಿ ನೋಡಿ. ಈ ಥರ ಬೋರ್ಡ್ ಬಂದಿರುತ್ತೆ. ಆ ಥರ ಬೋರ್ಡ್ ಬಂದಿರ್ಬೇಕಾದ್ರೆ ಈ ಕಡೆಗೆ ಯಾರ ಮಾರ್ಕ್ ಯಾವ ಕಡೆ ಇರುತ್ತೆ ಆ ಕಡೆಗೆ ಬಂದರೆ ನಿಮಗೆ ಈ ಒಂದು ದೇವಸ್ಥಾನ ಸಿಗುತ್ತೆ ಸ್ನೇಹಿತರೆ. ಬಂದು ಇಲ್ಲಿಗೂ ಸಹ ದರ್ಶನ ಮಾಡ್ಕೊಂಡು ಹೋಗಿ, ದೇವ್ರ ದರ್ಶನನ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.